ಮೇಜರ್ ಆಗಿ chikkaballapura ಕ್ಷೇತ್ರದಲ್ಲಿ ಯಾವ್ಯಾವ ಸಮಸ್ಯೆಗಳಿದಾವೆ?
ಈ pradeep ishwar ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಏನು ಹೇಳೋಷ್ಟು ಇದೇ ಇಲ್ಲ ಅವ್ರ ಬಗ್ಗೆ. ಸುಮ್ಮನೆ ಅದೇನಂತಾರೆ ಡೈಲಾಗ್ ಮಾತ್ರ ಅವ್ರದ್ದಷ್ಟೇ. ಹಳ್ಳಿ ಹಳ್ಳಿಗಳಿಗೆ ಹೋಗ್ತಾರೆ, ನೀ ಅಮ್ಮ ನೀ ಸಮಸ್ಯೆಲಿ ಏಮ್ ಸೊಪ್ಪು, ನೀ ಸಮಸ್ಯೆಲಿ ಏಮ್ ಸೊಪ್ಪು, ನೀ ಸಮಸ್ಯೆಲಿ ಏಮ್ ಸೊಪ್ಪು ಅಂತ ತೆಲುಗಲ್ಲಿ ಡೈಲಾಗ್ ಹಾಕ್ತಾರೆ. ಸುಮ್ಮನೆ ಅದೇನಂತಾರಲ್ಲ ಬಿಗ್ ಬಾಸ್ ಶೋಗೆ ಅದಕ್ಕೆ ಇದಕ್ಕೆ ಹೋಗೋಕೆ ಹೇಳಿ ಅವ್ರಿಗೆ. ಆಗೋವರೆಗೂ ನಂದಿಡಿ ಆದ್ಮೇಲೆ ನಿಂದಿಡಿ ಅನ್ನೋ ಈ ಕೆಲಸ ಮಾಡೋರು ಅವರು. ಏನಕ್ಕೆ ಸುಮ್ಮನೆ ಅವರು? ಈ ಸಲ ಅಂತೂ ಕಾಂಗ್ರೆಸ್ಗೆ ಯಾರು ಓಟ್ ಹಾಕೋದಿಲ್ಲ, ಕಾಂಗ್ರೆಸ್ ಮಾತ್ರ ಬರೋದೇ ಇಲ್ಲ.
ಮೇಜರ್ ಆಗಿ chikkaballapura ಕ್ಷೇತ್ರದಲ್ಲಿ ಯಾವ್ಯಾವ ಸಮಸ್ಯೆಗಳಿದಾವೆ?
ಅದೇನಂತಾರಲ್ಲ, ನಾಯಿಗೆ ಬಿಸ್ಕೆಟ್ ಹಾಕ್ದಂಗೆ ಹಾಕಿದ್ರು, ಇವಾಗ ಅವ್ರು ಹಾಕಿರೋ ಬಿಸ್ಕೆಟ್ ಇವ್ರು ತಿಂತವ್ರಷ್ಟೇ. ಯುವಕರ ವಿಚಾರದಲ್ಲಿ ಅಂದರೆ ಅದೇನಂತಾರಲ್ಲ, ಬಾರ್ಗೋಗು ಎಣ್ಣೆ ಹೋಗು ಮಲ್ಕೋ. ನಮ್ಮ ಹೆಸರು ನರೇಂದ್ರ ಬಾಬು ಅಂತ. ನಾವು ಈ ಮಾರ್ಕೆಟಲ್ಲಿ ಕೆಲಸ ಮಾಡೋದು, ವ್ಯಾಪಾರಸ್ಥರು. ಈ pradeep ishwar ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಏನು ಹೇಳೋಷ್ಟು ಇದೇ ಇಲ್ಲ ಅವ್ರ ಬಗ್ಗೆ. ಅವ್ರು ಗೆದ್ದಾಗ ಈ ಮಾರ್ಕೆಟಲ್ಲಿ ಬಂದವರೇ, ಮೂಟೆ ಸಹ ಓರವ್ರೆ. ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ, ಅವ್ರ ಪ್ರಾಬ್ಲಮ್ ಏನಂತ ಅವ್ರು ಇದುವರೆಗೂ ಕೇಳಿಲ್ಲ, ಮಾಡಿಲ್ಲ. ಸುಮ್ಮನೆ ಅದೇನಂತಾರೆ ಡೈಲಾಗ್ ಮಾತ್ರ ಅವ್ರದ್ದಷ್ಟೇ, ಕೆಲಸ ಅನ್ನೋದು ಯಾವುದೂ ಇಲ್ಲ. ಅವರು ಈ ಕ್ಷೇತ್ರಕ್ಕೆ ಏನು ಮಾಡಿಲ್ಲ. ಹಳ್ಳಿ ಹಳ್ಳಿಗಳಿಗೆ ಹೋಗ್ತಾರೆ, ನೀ ಅಮ್ಮ ನೀ ಸಮಸ್ಯೆಲಿ ಏಮ್ ಸೊಪ್ಪು, ನೀ ಸಮಸ್ಯೆಲಿ ಏಮ್ ಸೊಪ್ಪು, ನೀ ಸಮಸ್ಯೆಲಿ ಏಮ್ ಸೊಪ್ಪು ಅಂತ ತೆಲುಗಲ್ಲಿ ಡೈಲಾಗ್ ಹಾಕ್ತಾರೆ. ಆ ಡೈಲಾಗ್ ಆಗಿರೋದಕ್ಕೆ ಸಹ ಅವ್ರೇನು ಮಾಡಿಲ್ಲ. ಸುಮ್ಮನೆ ಅದೇನಂತಾರಲ್ಲ ಬಿಗ್ ಬಾಸ್ ಶೋಗೆ ಅದಕ್ಕೆ ಇದಕ್ಕೆ ಹೋಗೋಕೆ ಹೇಳಿ ಅವ್ರಿಗೆ. ಸುಮ್ಮನೆ ಅದು sudhakar ಸರ್ ಇದ್ದಾಗ ಈ ಅಮೃತ ಗಂಗೆ ಅನ್ನೋದು ಒಂದು ಕೆಲವೊಂದು ಮಾಡಿದ್ದಾರೆ.
ರೈತರಿಗೆ ಅನುಕೂಲ ಇತ್ತು ಅದು.
ಆ ರೈತರಿಗೆ ಅನುಕೂಲ ಇರೋ ಕೆಲಸ ಒಂದು ಮಾಡಿಲ್ಲ ಅವರು.
ಅಲ್ಲ, ಅವಾಗಿದ್ದಾಗ.
ರೈತರಿಗೆ ಆಗೋ ಕೆಲಸ ಅನ್ನೋದೊಂದು ಮಾಡಿಲ್ಲ. ಅವ್ರ ಸಮಸ್ಯೆ ಏನಿದೆ ಅಂತ ಅವರು ಕೇಳಿಲ್ಲ. ಅವ್ರು ಬಂದು ನಾವೇ ಹೋಗಿ ಕೇಳ್ಕೊಬೇಕು ಅವ್ರಿಗೆ, ನಮ್ಮ ಸಮಸ್ಯೆ ಇದಿದೆ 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 ಅಂತ. ಆದರೂ ಅವ್ರು ಹೇಳಿರೋ ಮಾತೊಂದು ಯಾವುದೂ ಆಗಿಲ್ಲ ಚಿಕ್ಕಬಳ್ಳಾಪುರದಲ್ಲಿ.
ಬಟ್ ಎಲೆಕ್ಷನ್ ಟೈಮಲ್ಲಿ ಏನೇನಿದೆ?
ಎಲೆಕ್ಷನ್ ಟೈಮಲ್ಲಿ ಎಲ್ಲ ಹೇಳಿದ್ದಾರೆ, ನಾನು ನಿಮಗೆ ಮನೆ ಕೊಡಿಸ್ತೀನಿ, ನಿಮ್ಮ ಪ್ರಾಬ್ಲಮ್ ಏನಿದೆ ಹೇಳಿ. ಈ ಮಾರ್ಕೆಟ್ ಎಲ್ಲ ಬಂದ್ ಮಾಡವ್ರೆ, ಕ್ಯಾಂಪಿಂಗ್ ಬಂದ್ ಮಾಡವ್ರೆ, ಮೂಟೆ ಸಹ ಓರವ್ರೆ. ಏನು ಪ್ರಯೋಜನ? ಗೆದ್ದಾಗ ಅದೇ ಹೇಳ್ಬಾರ್ದು ಅವೆಲ್ಲ ಸುಮ್ಮನೆ ಯಾಕೆ
ಈಗ ಓಟ್ ಹಾಕಿರ್ತೀರಂದ್ರೆ
ಓಟ್ ಹಾಕಿದ್ದೀವಿ ಅಲ್ಲ, ಗೆದ್ದಾಗ ಆಗೋವರೆಗೂ ನಂದಿಡಿ ಆದಮೇಲೆ ನಿಂದಿಡಿ ಅನ್ನೋ ಈ ಕೆಲಸ ಮಾಡೋರು ಅವರು. ಏನಕ್ಕೆ ಸುಮ್ಮನೆ ಅವರು? ಈ ಸಲ ಅಂತೂ ಕಾಂಗ್ರೆಸ್ಗೆ ಯಾರು ಓಟ್ ಹಾಕೋದಿಲ್ಲ, ಕಾಂಗ್ರೆಸ್ ಮಾತ್ರ ಬರೋದೇ ಇಲ್ಲ. ಹಾಂ, ಯಾಕೆ ಅಂದರೆ ಅವ್ರು ಏನು ಮಾಡಿದ್ದಾರೆ, ಜನಗಳಿಗಾಗೋ ಅಂಥ ಕೆಲಸ ಏನು ಮಾಡಿಲ್ಲ.
ಯಾಕೆ?
ಅಲ್ಲ, ಜನಗಳಿಗಾಗೋಷ್ಟು ಕೆಲಸ ಏನು ಮಾಡಿಲ್ಲ. ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಹಳ್ಳಿ ಹಳ್ಳಿಗೆ ಹೋಗಿದ್ದಾರೆ, ಯಾವ ಹಳ್ಳಿಯಲ್ಲಿ ಏನು ಕೆಲಸ ಮಾಡವ್ರೆ? ಯಾವುದು ಮಾಡಿಲ್ಲ. ಇದುವರೆಗೂ ನಮ್ಮ ಏರಿಯಾಗೆ ಬಂದಿಲ್ಲ ಅವರು, ಮುನ್ಸಿಪಲ್ ಲೇಔಟ್ಗೆ ಇದುವರೆಗೂ ಬಂದಿಲ್ಲ, ಕೇಳಿ ಇಲ್ಲ. ಏನಕ್ಕೆ ಅಂತವ್ರು ಇದ್ದರೆ ಎಷ್ಟು, ಹೋದರೆ ಎಷ್ಟು.
ಈಗ ಮೇಜರ್ ಆಗಿ chikkaballapura ಕ್ಷೇತ್ರದಲ್ಲಿ ಯಾವ್ಯಾವ ಸಮಸ್ಯೆಗಳಿದಾವೆ?
Chikkaballapura ಸಮಸ್ಯೆ, chikkaballapura ಬಗ್ಗೆ ಹೇಳ್ಬೇಕಂದ್ರೆ 100% ಎಲ್ಲ ಸಮಸ್ಯೆನೇ. ಒಂದು ಸಮಸ್ಯೆ ಯಾವ್ದು ಕರೆಕ್ಟಾಗಿದೆ, ಯಾವ್ದು ಅವ್ರು ಕರೆಕ್ಟಾಗಿ ಕೇಳಿದ್ದಾರೆ, ಅನ್ವಯ ಯಾವ್ದು ಮಾಡಿದ್ದಾರೆ ಅನ್ನೋದು ಯಾವುದೂ ಇಲ್ಲ ಅದ್ರ ಬಗ್ಗೆ. ಚಿಕ್ಕಬಳ್ಳಾಪುರದಲ್ಲಿ ಇಲ್ಲ ಅವರು ಸರಿಯಾಗಿ.
ಎಲ್ಲಿರ್ತಾರಮ್ಮ?
ಎಲ್ಲಿರ್ತಾರೆ? ಬೆಂಗಳೂರಲ್ಲೇ ಎಲ್ಲ ಎಲ್ಲಿರ್ತಾರೆ. ಅದೇನೋ ಅಂತಾರಲ್ಲ, ನಾಯಿಗೆ ಬಿಸ್ಕೆಟ್ ಹಾಕ್ದಂಗೆ ಹಾಕಿದ್ರು, ಇವಾಗ ಅವ್ರು ಹಾಕಿರೋ ಬಿಸ್ಕೆಟ್ ಇವ್ರು ತಿಂತವ್ರಷ್ಟೇ.
ಈ ಸಲ ಮಾತ್ರ ಕಾಂಗ್ರೆಸ್ ಮಾತ್ರ ಯಾರು ಓಟ್ ಹಾಕಲ್ಲ, ಕಾಂಗ್ರೆಸ್ ಮಾತ್ರ ಬರಲ್ಲ ಅಷ್ಟೆ.
ಯುವಕರ ವಿಚಾರದಲ್ಲಿ ಏನು ಇಟ್ಕೊಂಡಿದ್ದಾರೆ?
ಯುವಕರ ವಿಚಾರದಲ್ಲಂದರೆ ಅದೇನು ಅಂತಾರಲ್ಲ, ಬಾರ್ಗೋಗು ಎಣ್ಣೆ ಹೋಗು ಮಲ್ಕೋ ಅಂತ ಕೆಲಸ ಐತೆ.
ಅಷ್ಟೇ.
ಇವ್ರೇನು ಕೇಳ್ತಾರೆ ಪಾಪ, ಅವ್ರೇನು ಹೇಳ್ತಾರೆ ಹೋಗ್ಲಿ ಹೇಳಿ. ಅವ್ರ ಪ್ರಾಬ್ಲಮ್ ಇವ್ರು ಬಂದು ಕೇಳೋದಿಲ್ಲ, ಮಾಡೋದು ಇಲ್ಲ, ಹೇಳಿದ್ರು ಏನೂ ಪ್ರಯೋಜನ ಇಲ್ಲ.
ಯುವಕರ ಬಗ್ಗೆ ಜಾಸ್ತಿ ಕಾಳಜಿ ತಗೊಳ್ತಾರೆ ಅಂತ ಕೇಳ್ತಾರೆ.
ಎಲ್ಲಿ ತಗೊಂಡವ್ರೆ ಸರ್? ಎಲ್ಲಿ ತಗೊಂಡಿದ್ದಾರೆ ಹೇಳಿ? ಫಸ್ಟ್ ಆಫ್ ಆಲ್ ಎಲ್ಲೂ ತಗೊಂಡಿಲ್ವಲ್ಲ. ಅವ್ರು ಕೆಲಸ ಮಾಡಿದ್ರೆ ಅವರು ಹೊಟ್ಟೆ ತುಂಬುತ್ತೆ, ಇವ್ರಿಗೇನು ಬರುತ್ತೆ? ಸುಮ್ಮನೆ ಕೇಳ್ತಾರೆ, ಹೋಗ್ತಾರೆ, ಬರ್ತಾರೆ ಅಷ್ಟೇ. ಅವ್ರ ಸಮಸ್ಯೆ ಅಂತ ಯಾರೂ ಅವರು ಕ್ಲಿಯರ್ ಮಾಡಿಲ್ಲ, ಮಾಡೋದಿಲ್ಲ ಅವರು. ಈ ಸಲ ಅಂತೂ ಬರೋದಿಲ್ಲ ಇಷ್ಟೇ.
ಅಲ್ಲ, ಇಲ್ಲಿ ಯುವಕರಿಗೆ ನಿರುದ್ಯೋಗ ಸಮಸ್ಯೆನೂ ಐತಲ್ಲ.
ನಿರುದ್ಯೋಗ ಸಮಸ್ಯೆ ಬೇಜಾನಿದೆ. ಓದಿರೋರೇ ಇವಾಗ ಮಾರ್ಗಡೆಲ್ಲ ಎಷ್ಟು 25% 50% ಇಲ್ಲಿ ಕೆಲಸ ಮಾಡ್ತಾರೆ ಓದಿರೋರೆ. ಅವ್ರಿಗೆ ಯಾವ ಜಾಬು ಯಾರಿಗೂ ಕೊಟ್ಟಿಲ್ಲ. ಹೇಳ್ತಾರೆ ನಿನಗೆ DC ಆಫೀಸಲ್ಲಿ ಕೊಡಿಸ್ತೀನಿ, ನಗರಸಭೆಯಲ್ಲಿ ಕೊಡಿಸ್ತೀನಿ, ಮತ್ತು ತಾಲೂಕು ಆಫೀಸಲ್ಲಿ ಕೊಡಿಸ್ತೀನಿ ಅಂತ. ಯಾರು ಕೊಟ್ಟಿದ್ದಾರೆ? ಯಾರಿಗೂ ಕೊಟ್ಟಿಲ್ಲ.
ಒಬ್ರಿಗೂ ಕೆಲಸಗಳಾಗಿಲ್ಲ.
ಎಲ್ಲ ಈಸಿ ಆಗುತ್ತಾ?
ಹಾಂ,
ಅಷ್ಟೆಲ್ಲ ಈಸಿ ಆಗುತ್ತಾ ಅದು ಕೆಲಸಗಳು?
ಯಾಕೆ ಹೇಳಬೇಕು ಕೊಡ್ತೀನಿ ಅಂತ? ಕೊಡೋಂಗಿದ್ರೆ ಮಾತ್ರ ಹೇಳ್ಬೇಕಿಲ್ಲ ಅಂದರೆ ಇಲ್ಲ.
ಅವ್ರು ಹೇಳಿದ್ದಕ್ಕೆಲ್ಲ ಇವ್ರು ಕೇಳೋದು.
ನಾನೊಬ್ಬ ಹ್ಯಾಂಡಿಕ್ಯಾಪು ಅಲ್ಲ, ನಾನು ಹ್ಯಾಂಡಿಕ್ಯಾಪು. ಇದುವರೆಗೂ ನನಗೇನು ಗೌರ್ಮೆಂಟಿಂದ ಏನು ಬಂದಿಲ್ಲ, ನಾನೇನು ತಗೊಂಡೇ ಇಲ್ಲ. ಏನಕ್ಕೆ ಇಂಥ ಗೌರ್ಮೆಂಟ್ ಇದ್ದರೆ ಎಷ್ಟು, ಹೋದರೆ ಎಷ್ಟು, ಸುಮ್ಮನೆ ಅಷ್ಟೇ. ಇಷ್ಟು ಮಾತುಗಳು ಹೇಳಿದ್ದೀವಿ. ಅವ್ರು ಇದಕ್ಕೂ ಸ್ಪಂದಿಸಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ.
ಅಲ್ಲ, ನೀವು ಏನು ಮಾಡೋಕ್ಕಾಗಲ್ಲ ಅಂದರೆ ನಿಮ್ಮ ಹತ್ರ ಪವರ್ ಇದೆ.
ಪವರ್ ಇದೆ, ಪವರ್ ಇದೆ. ಈ 2028 ಬರುತ್ತಲ್ಲ, ಆವಾಗ ಆ ಪವರ್ ಏನು ಅನ್ನೋದು ಗೊತ್ತಾಗುತ್ತೆ.
ಮಾಡಬೇಕಲ್ಲ, ಪವರ್ ಇದೆ, ಮಾಡಬೇಕಲ್ಲ ಕೆಲಸ.
ಈ 2028 ಏನು ಎಲೆಕ್ಷನ್ ಬರುತ್ತೋ,
ಈ ಹಿಂದೆ ಏನೇನಾಗಿದ್ದು chikkaballapura ಕ್ಷೇತ್ರದಲ್ಲಿ?
ಎಲ್ಲ ಕೆಲಸಗಳಾಗಿದೆ.
ಈ ಹಿಂದೆ ಅವ್ರು ಬರದೇ ಇದ್ದಾಗ ಆಗಿದೆ ಸರ್. sudhakar ಸರ್ ಅವ್ರ ಕಡೆಯಿಂದ ಅವ್ರು ಗೆದ್ದಿದ್ರೆ ಈ ಸಲ ಸೈಟ್ ಬರ್ತಾಯಿತ್ತು, ಮನೆಗಳಾಗ್ತಾಯಿತ್ತು.
ಅವರಿದ್ದಾಗ ದಂಡ್ಯಾಗ ಕೆಲಸಗಳು,
ಮತ್ತು ಅಮೃತ ಗಂಗೆ ಮಾಡಿದ್ದಾರೆ, ರೋಡುಗಳು ಚೆನ್ನಾಗಿ ಮಾಡಿದ್ದಾರೆ.
ರೋಡ್ಗಳು ಮಾಡವ್ರೆ, ಹಳ್ಳಿಗಳು ಎಲ್ಲ ಮಾಡವ್ರೆ ಪಾಪ,
ಇವಾಗ ಅವ್ರ MP ಆಗಿ ಹೈವೇ ರೋಡ್ ಬರ್ತಾಯಿದೆ, ಅದರಿಂದನೇ ತಾನೇ ಹೈವೇ ರೋಡ್ ಬಂದಿರೋದು.
ಎಲ್ಲ ಮಾಡವ್ರೆ.
ಇಷ್ಟಿಷ್ಟೆಲ್ಲ ಮಾಡಿದ್ದಾರೆ sudhakar ಸರ್ ಮಾಡಿದ್ದಾರೆ. ಅವ್ರು ಇದ್ದಾಗೆ ಚೆನ್ನಾಗಿರ್ತಾಯಿತ್ತು.
ಈ ನೀರು
ನೀರು
ಅನುಕೂಲನೂ ಚೆನ್ನಾಗಿ ಮಾಡ್ಯಾವ್ರೆ ಅವರು.
ಯಾಕೆಂದರೆ ಡೈಲಾಗಿಂದ ವರ್ಕೌಟ್ ಆಗಲ್ಲ.
ಅಲ್ಲ, ಅದು ಡೈಲಾಗ್ ಅದೇನು ಅಂತಾರಲ್ಲ, ಆ ಡೈಲಾಕಿಂದನೇ ಅವ್ರದ್ದು 2.5 ವರ್ಷ ಆಗೋಯ್ತಲ್ಲ, ಇನ್ನೊಂದು 2.5 ವರ್ಷ ಡೈಲಾಗ್ ಆಗೋಗುತ್ತೆ.
ಅದು ಆಗೋದು.
ಆ ಡೈಲಾಗ್ ಮತ್ತೆ ರಿವರ್ಸ್ ನಾವು ಕೊಡ್ತೀವಿ. ಅವ್ರ ಡೈಲಾಗ್ಗೆ ನಾವು ನೆಕ್ಸ್ಟ್ ಡೈಲಾಗ್ ನಾವೇ ಕೊಡೋದು ಅವ್ರಿಗೆ. 2028ರಲ್ಲಿ ಆ ಡೈಲಾಗಿಗೆ ನಾವು ಆನ್ಸರ್ ಕೊಡ್ತೀವಿ ಅಷ್ಟೇ ಸರ್. ನಾವು ಇಷ್ಟು ಮಾತು ಹೇಳಕ್ಕೆ ನಾವು ಬಯಸ್ತಾ ಇದ್ದೀವಿ.
ಅವರು
ಇದನ್ನು ನೀವು ಅವ್ರಿಗೆ ಕೊಡಲೇಬೇಕು.
ಅವ್ರ ಕೆಲಸ ದಂಡ್ಯಾಗ ನಡೀತಾವೆ ಸರ್.
ಹಾಂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.